ನಾನು ದೊಡ್ಡ ಕಮಲವಾಗಿದ್ದೀನಿ ಅಂತ ಅನ್ಕೊಂಡವ್ರೆ ಕುಮಾರಸ್ವಾಮಿ ಅವರು. ಅವತ್ತು ಈ ಕೊಚ್ಚಲೆ ಬೆಳೆದಿರೋದು, ಕೊಚ್ಚಲ್ಲಿ ಬೆಳೆದಿರೋ ಕಮಲ, ಇವತ್ತು ಕೆಸರಲ್ಲಿ ಬೆಳೆದಿರೋ ಕಮಲ, ಕಮಲ ನಗ್ತದೆ, ಏನು ಮಾಡೋಕ್ಕಲ್ಲ. ಬಟ್ ಗೊಬ್ಬರ ಇದೆ, ಕೊಚ್ಚನೆ ಗೊಬ್ಬರ, ಗೊಬ್ಬರ ಕರೆಕ್ಟಾ? ಹಾಗಾಗಿ ಇದನ್ನ ಸುಮ್ಮನೆ ಅನಗತ್ಯವಾಗಿ ಎಳೆಯೋದ್ರ ಬದಲು ಕೆಲವರ ಸ್ವಾಮಿ ಸ್ಟೇಟ್ಮೆಂಟ್ ನೋಡಿದೆ, ಒಂದ್ಸಲ ನೀವೇ ಮೀಡಿಯಾದವ್ರು ಫಿಕ್ಸ್ ಮಾಡ್ಬಿಡಿ, ಮಾಧ್ಯಮದವರೆಲ್ಲನ ಎಂಡ್ ಆಗಲಿ. ಯಾಕಂದ್ರೆ ಅವರೊಂದು ಹೇಳೋದು ನಾವೊಂದು ಹೇಳೋದು ಇದೆಲ್ಲ ಸರಿ ಅಲ್ಲ, ಅವ್ರಿಗೂ ಸರಿ ಇಲ್ಲ, ನಮಗೂ ಸರಿ ಇಲ್ಲ. ಏನಪ್ಪ ಜೊತೆಲಿದ್ರು ಹಿಂಗೆ ಮಾತಾಡ್ತಾರೆ ಅಂತ ನಮ್ದಂತಾರೆ, ಜೊತೆಲಿದ್ರು ಅಂತ ಅವ್ರು ಅಂತಾರೆ, ಮಾತಾಡ್ತಾರೆ ಮಾತಾಡ್ತಾರೆ ಅಂತ. ಆದರೆ ಒಂದೇನಪ್ಪ ಅಂತಂದ್ರೆ ಇದಕ್ಕೊಂದು ಇತಿಶ್ರೀ ಆಡ್ಬೇಕು. ಮತ್ತೆ ಮಾಧ್ಯಮದವರೇ ನಾವೆಲ್ಲ ಬರ್ತೀವಿ, ಅವರು ಬರಲಿ, ಏನಿದೆ ಚರ್ಚೆ ಮಾಡ್ಬಿಡುವ, ಈ ರಾಜ್ಯದ ಜನತೆ ಬಿಟ್ಬಿಡುವ. ನಾವೇನ ಅವ್ರ ಹತ್ರ ಹೊಡ್ಕೊಂಡಿದ್ರೆ ಏನೋ ಮಾಡಿದ್ರೆ ಅದು ಅವ್ರು ಹೇಳಿ, ನಾವೇನು ಮಾಡಿದೀವಿ ಅದು ಈಚೆ ಬರಲಿ, ಎಲ್ಲವೂ ಕೂಡ ಈ ರಾಜ್ಯದ ಜನ ತೀರ್ಮಾನ ಮಾಡಿ.
ಅದು ಕರಾಳ ದಿನ ಅಂತ ಹೇಳಿದಾರೆ ಸರ್. ಕರಾಳ ದಿನಗಳು, ಅದಕ್ಕೆ ನಾನು ದೂರ ಇಟ್ಟಿದ್ದೀನಿ ಅಂತ.
ಅದೇ ಸರ್, ಕರಾಳ ದಿನ ಅಂತಂದ್ರೆ ಇದೇ ಹೇಳ್ತಲ್ಲ, ಗೊಬ್ಬರ, ನಾವು ಗೊಬ್ಬರದಲ್ಲಿ ಬೆಳೆದ್ರೆ ಕಮಲ ಅದು. ಇವತ್ತು ಇನ್ನೊಂದು ಕಮಲ ಹಚ್ಕೊಂಡ ಅಂಟ್ಕೊಂಡವ್ರೆ, ಇವತ್ತು ಹಂಗ ಅನ್ನಿಸ್ತದೆ ಅಲ್ವಾ? ಈಗ ಅವೆಲ್ಲ ನಾನು ಚರ್ಚೆ ಮಾಡಕ್ ಹೋದ್ರೆ ಎಲ್ಲಿಂದ ಎಲ್ಲಿಗೋ ಹೋಯ್ತದೆ. ಅವ್ರು ಸಾವಿರ ಹೇಳಿ, ನಾವ್ ಹೇಳ್ದ್ವಲ್ಲ ಸರ್, ನಾವೇನ್ ಮಾಡಿದ್ವಿ ಅನ್ನೋದು ಈ ರಾಜ್ಯದ ಜನತೆ. ಈಗ ನಮ್ಗೇನೀಗ ನಾವು ಕಾಂಗ್ರೆಸ್ ಬಂದಿದ್ದೀವಿ, ಈಗ ಡಿ ಕೆ ಶಿವಕುಮಾರ್ಗೊಂದು ಸ್ಟೇಟಸ್ ಇಲ್ಲ ಸರ್ ನಮ್ಮ ಭಾಗದಲ್ಲಿ. ಅವ್ರ ಕೆಟ್ಟ ಮಾತಾಡ್ತಾರೆ, ನಮ್ಮ ಮನೆ ಕೆಟ್ಟ ಯಾರನ್ನೂ ಸಹಿಸೋದಿಲ್ಲ ಅಂದಾಗ ಏನ್ ಮಾಡ್ಬೇಕು? ಜನಗಳೇ ಉತ್ತರ ಕೊಡ್ಬೇಕಷ್ಟೆ. ಏನ್ ಮಾಡ್ಬೇಕು? ನಿಮ್ಗೆ ನಾವ್ ಹೇಳಿದ್ರೆ ನೀವು ಮೀಡಿಯಾದಲ್ಲಿ ತೋರಿಸ್ತೀರ ಅಷ್ಟೇ, ನಾವ್ ಹೇಳಿದ್ರು ತೋರಿಸ್, ಅವ್ರು ಹೇಳಿದ್ರು ತೋರಿಸ್ತೀರ. ನಿಮ್ ಕಷ್ಟ ನಿಮ್ಮ ಒಟ್ಟಿಗೆ ಸೇರಿಸ್ಬಿಟ್ರೆ ನೀವು ಕೇಳುವಂಥ ಕ್ವಶನ್ಗೆಲ್ಲ ಅವರು ಉತ್ತರ ಕೊಡ್ಬೇಕು, ನಾವು ಉತ್ತರ ಕೊಡ್ಬೇಕು.
ಸರ್, ಈಗ ಅವರು
ಈ ಕರಾಳ ದಿನ
ನೀವು ನಿಮಗೆ ಅವರಿಗೆ ಅದು ಕರಾಳ ದಿನವಾಗಿತ್ತು, ನಿಮಗೆ ಏನಾಗಿತ್ತು?
ಒಟ್ಟಿಗೆ ಒಂದೇ
ಯಾರಿಗೆ
ನಿಮಗೆ ಜೊತೆಗಿದ್ದಾಗ
ಆ ದಿನಗಳು ಆ ದಿನಗಳು ಸರ್.
ನಾವು ಅದನ್ನೆಲ್ಲ ನಿಮ್ಮ ಎದುರುಗಡೆ ಅವ್ರು ಎದುರುಗಡೆ ಮಾತಾಡ್ಬಿಡೋಣ ಸರ್, ನಮಗೇನಾಗಿತ್ತು ಅವ್ರಿಗೇನಾಗಿತ್ತು ಅಂತೇಳಿ ಹೇಳುವ.
ಹಾ ಹಾ
ಆವತ್ತಿನ ಹಿಂದೆ ಇದ್ದಂಥ ಮಂತ್ರಿಗಳಿದ್ರಲ್ಲ, ಅವರು ಬೇಕಾದ್ರೆ ಕರೀರಿ.
ಹಾ ಹಾ
ಅವತ್ತಿನ ಅವ್ರ ಕೈ ಕೆಳಗಡೆ ಕೆಲಸ ಮಾಡಿದಂಥ ಡಿ ಜಿಗಳಿದ್ರಲ್ಲ, ಡಿ ಜಿಗಳು ಅವ್ರನ್ನೂ ಕರೀರಿ.
ಹಾ ಹಾ
ಇಂಟೆಲಿಜೆನ್ಸ್ ಇತ್ತಲ್ಲ, ಅವ್ರನ್ನೂ ಕರೀರಿ.
ಹಾ
ಎದುರುಗಡೆ ಕೂರ್ಸಿ, ಎಲ್ಲ ರಿಟೈರ್ಡ್ ಆಗಿರ್ತಾರೆ ಪಾಪ, ಸತ್ಯ ಹೇಳಿ ಅವ್ರಿಗೆಲ್ಲ ಗೊತ್ತಿರ್ತಲ್ಲ.
ಹಾ
ಇವ್ರು ದಿನ ಅವ್ರಿಗೆ ಹೇಳ್ತಾರೆ, ವರದಿ ಕೊಡ್ತಿರಲ್ಲ, ಇವರೇ ಮುಖ್ಯಮಂತ್ರಿ, ನಾವೇನ್ ಮಾಡಿದ್ರು ಅವ್ರು ಹೇಳ್ಬೇಕಲ್ಲ, ಅದು ಗೊತ್ತಾಗ್ಬಿಡ್ಲಿ.
ಹಾ ಹಾ
ಸರ್, ಈಗ ಒಂದೇ ವೇದಿಕೆ ಸರ್, ಒಂದೇ ವೇದಿಕೆಯಲ್ಲಿ ನೀವು
ನಾವೇನ್ ಮಾಡ್ಕೊಂಡಿದೀವಿ, ಮಾಡ್ತಿದ್ದು
ಹಾ
ಅವರೆಲ್ಲ ಬರೋದು ಅಷ್ಟು ಸುಲಭದ ಮಾತಲ್ಲ ಸರ್.
ಎಲ್ಲ ಹೇಳಿ. ಯಾಕಾಗಲ್ಲ?
ಈಗ ನೇರವಾಗಿ ಅವ್ರು ನಿಮ್ಮ ಮೇಲೆ ಆರೋಪ ಮಾಡಿದ್ದಾರೆ ಸರ್,
ನೀವೇ ಸೇರ್ಸಿ.
ಸರ್, ಕರಾಳ ದಿನ ಅನ್ನುವಂಥದ್ದು ತರ ಏನ್ ಮಾಡಿದ್ರಿ ನೀವುಗಳು ಅಂತ?
ಆ ದಿನಗಳು ಕರಾಳ ದಿನ ಅಂತ. ಅದನ್ನ ನೇರವಾಗಿ ಹೇಳಿ ಸರ್, ಏನು ಈಗ ನೀವೇನಾದ್ರೂ ಸರ್
ಕರಾಳವಾಗಿ
ಅಂತದ್ದೇನಾಗಿತ್ತು?
ನೀವೇನಾದ್ರೂ ಮಾಡಿದ್ರಾ? ನೀವು ನಾಲ್ಕೈದು ಜನ ಹಾ
ನೋಡಿ ನೋಡಿ ನೋಡಿ, ನಾವು
ಕೃತ್ಯಗಳೇನಾದ್ರು ಆಗಿತ್ತಾ ಸರ್?
ಹ್ಮ್
ಶಿವು ಒಂಚೂರು
ಕುಮಾರಸ್ವಾಮಿ ಅವರಿಂದಾಗಲಿ ಇನ್ನೊಬ್ಬರಿಂದಾಗಲಿ ನಾವೇನು ಹತ್ತು ಪೈಸೆ ದುಡ್ಡನ್ನ ಸಂಪಾದನೆ ಮಾಡೋರು. ಅವ್ರ ಹೆಸರೇಳಾಗ್ಲಿ ಅವ್ರ ಕೆಲಸ ಮಾಡಿಸ್ಕೊಂಡಾಗ್ಲಿ ಹತ್ತು ಪೈಸೆ ದುಡ್ಡು ತಗೊಂಡವರೆಲ್ಲ ವ್ಯವಹಾರ ಮಾಡಿದವರು. ಮಾಡಿದ್ರೆ ನಾವು ಎದುರುಗಡೆ ಕೂತ್ಕೊಳ್ತೀವಿ, ಹಿಂಗೆ ಮಾಡ್ಕೊಂಡಿದೀನಿ ಅಂತ ಹೇಳ್ಬಿಡು. ಸತ್ಯ ಹೇಳ್ತಾ ಇದ್ದೀನಿ, ಹೇಳಿ. ನಾವು ನೀವೆಲ್ಲ ಏನು ಹೇಳ್ತೀರಾ ಅದಕ್ಕೆ ಒಪ್ಕೊತೀವಿ. ಇದು ಸತ್ಯ.
ಕೊಚ್ಚೆ ಏನು ಸರ್? ಆ ಆ ಕೊಚ್ಚೆ ಏನಾಗಿತ್ತು?
ಅದು ಹೇಳ್ಬೇಕು, ಅವರೇ ಹೇಳ್ಬೇಕು.
ಹಾ.
ಕೊಚ್ಚೆ ಅಂದ್ರೆ ಏನು ಅಂತ ಕೊಚ್ಚೆ ಅಂದ್ರೆ ಹೇಳ್ಬೇಕು. ಕುಮಾರಸ್ವಾಮಿ ಅವರು ಯಾರ ಬಗ್ಗೆ ಕರೆಕ್ಟಾಗಿ ಒಂದು ನಿಲುವು ಹೇಳೋರು ಹೇಳಿ, ಇಂಥದ್ದು ಹೇಳೋದು ಯಾವುದ್ರಲ್ಲಿ ಅವರು ಒಂದು ನಿಲುವು ಅಂಟ್ಕೊಂಡವ್ರು. ಒಬ್ರು ಯಾರ ಹೆಸರು ನಾವು ಏನು ಮಾಡಿದ್ರು ಕೂಡ ಈಚೆ ಕಡೆ
ಸರ್, ಈಗ ಕುಮಾರಸ್ವಾಮಿ ಅವರು ನೇರವಾಗಿ ಜಮೀರ್ ಸರ್
ನೀವು ಹೇಳೋದಕ್ಕೆ ರಾಜ್ಯದ ಜನ ಏನು ಹೇಳ್ತಾರೆ ಒಪ್ಕೊತೀವಿ
ಚೂರು ಮೊಬೈಲ್ ಶಿವಣ್ಣ ಒಂಚೂರು ಈ ಕಡೆಗೆ
ಸರ್ ಜಮೀರ್ ಅವರು ಕರಿಯ ಅಂತ ಪದ ಬಳಸಿದ್ರು ಸರ್. ಕುಮಾರಸ್ವಾಮಿ ಅವರು ಯಾವತ್ತಾದ್ರು ಕುಳ್ಳ ಅಂತ ಪದನ ಬಳಸಿದ್ರ? ಯಾಕಂದ್ರೆ ನೀವು ಇಪ್ಪತ್ನಾಲ್ಕು ಗಂಟೆಲಿ ಹದಿನಾರು ಗಂಟೆ ಇದ್ದವ್ರು ಅಂತಾರೆ.
ಹಿಂಗೆ
ನೋಡಿ ಸರ್, ಇದು
ಶಿವು ಒಂಚೂರು ಹಾಕೋಣ.
ಶಿವಣ್ಣ ಒಂಚೂರು ಒಂಚೂರು ಆ ಕಡೆಗೆ ಹೋಗು ಶಿವಣ್ಣ, ಹಿಂದಕ್ಕೆ ಹಿಂದಕ್ಕೆ ಬರಬೇಕು.
ಹೆಂಗೆ ಅಂತಂದ್ರೆ ನಾಲ್ಕು ಗೋಡೆ ಮಧ್ಯದಲ್ಲಿ ಏನ್ ಮಾತಾಡೋದು ನಡೀತದೆ.
ಖಾಲಿ ಇದು ಕಾಲು ಬರ್ತಾ ಇಲ್ಲ, ಬಾಡಿ ಮಾತ್ರ ಬರ್ತೈತೆ.
ಅವಾಗ ಚೆನ್ನಾಗೂ ಇರ್ತದೆ ಅದು. ಈ ಸಿಂಗ್ಯುಲರ್ ಆಗಿ ಮಾತಾಡೋದಾಗ್ಲಿ ಬೈಯೋದಾಗ್ಲಿ ಚೆನ್ನಾಗಿದ್ದಾಗ ಏನು ಮಾತಾಡಿದ್ರು ಕೂಡ ಅದು ಒಂಥರ ಅಮೃತ ಇದ್ದಂಗೆ. ಒಂಚೂರು ವ್ಯತ್ಯಾಸ ಆದ್ರೆ ಸುಮ್ಮನೆ ನೋಡಿದ್ರು ಕೂಡ ದುರ್ಗುಟ್ಕ ನೋಡ್ತಾನೆ ಅಂತಾರೆ. ಅವನು ಕೆಮ್ಮನ್ ಕೆಮ್ಮದ್ರು ಕೂಡ ನಾನು ನೋಡ್ಬಿಟ್ಟು ಕೆಮ್ಮದ ಅಂತಾರೆ. ಇದು it is very common sir.
ಇಲ್ಲ ಕರೀತಿದ್ರ ಇಲ್ವಾ ಅಂತ ಸರ್, ಕರಿಯ ಕುಳ್ಳ ಅಂತ ಈ ರೀತಿ ಸಂಭಾಷಣೆಗಳಾಗಿತ್ತ ಸರ್?
ಅದು ಅದು ಅವ್ರವ್ರ ಇದು ಸರ್,
ಇಲ್ಲ
ಹ್ಮ್
ನಿಮಗೆ ಗೊತ್ತು, ನಾವೆಲ್ಲ ಅವರೆಲ್ಲ ಹೆಂಗಿದ್ದೀವಿ ಅಂತ ಇಡೀ ರಾಜ್ಯಕ್ಕೆ ಗೊತ್ತದೆ ಅಲ್ವಾ?
ಶಿವಣ್ಣ ಒಂಚೂರು ಹಿಂದೆ.
ಆದರೆ ಸಾರ್ವಜನಿಕವಾಗಿ ಅದನ್ನೆಲ್ಲ ಹೇಳ್ಬಾರ್ದು ಹೇಳ್ಬಾರ್ದು ಸಾರ್ವಜನಿಕವಾಗಿ ಹೇಳ್ಬಾರ್ದು ಅಲ್ವಾ ಸರ್?
ಜಮೀರ್ ಹೇಳಿದ ತಪ್ಪು ಸರ್.
ಈಗ ನೋಡಿ, ನಾವು ನೀವು ನಮ್ಮನ್ನ ಇಬ್ಬರೇದ ಮಾತಾಡಿ ನಡೀತದೆ ಅಲ್ವಾ? ಬಟ್ ಮಾತಾಡಬಾರ್ದು. ಆದರೂ ಕೂಡ ಅವ್ರದ್ದೇನೋ ಆವಾಗಿಂದ ಏನು ಚೆನ್ನಾಗಿದ್ರು, ಒಟ್ಟಿಗೆ ಇದ್ದು, ಜಾಸ್ತಿ ಒಡನಾಟ ಇತ್ತು, ಬಾಂಧವ್ಯ ಚೆನ್ನಾಗಿತ್ತು, ಎಲ್ಲ ಇತ್ತು. ಹಂಗಾಗಿ ಹಂಗಾಗಿ ಅವ್ರು ಮಾತಾಡೋ ಸ್ಪೀಡಲ್ಲಿ ಮಾತಾಡ್ಬಿಟ್ಟಾರೆ. ಬಿ ಝಡ್ ಬಿ ಝಡ್ ಅಂತ ಇರ್ತಾರಲ್ಲ ಮುಂದಗಡೆ ಅಭಿಮಾನಿಗಳು, ಆ ಹುಮ್ಮಸ್ಸಲ್ಲಿ ಬಟ್ ಹೇಳ್ಬಾರ್ದು
ಇಲ್ಲ ದೇವೇಗೌಡರ ಫ್ಯಾಮಿಲಿನೂ ಸರ್ ಕೊಂಡ್ಕೊಂತೀನಿ ಅಂತ ಹೇಳಿದ್ರು ಸರ್. ಆ ಹೇಳಿಕೆ ಸರ್,
ಸರ್. ಅದನ್ನೆಲ್ಲ ನಾವು ಯಾವುದು ನನಗೆ ಗೊತ್ತಿಲ್ಲ, ಅದು ನೋಡಲಿಲ್ಲ.
ಶಿವಣ್ಣ ಹಿಂದೆಗಡೆ ಇಲ್ಲಿ ಇದ್ದಿದ್ದು
ಅದನ್ನ ಕೊಂಡ್ಕೊಳ್ತಾರೆ ಅನ್ನುವಂಥದ್ದನ್ನ ನೋಡಲಿಲ್ಲ ನಾನು.
ಯಾರು
ನಿಮ್ಮ
ಇದನ್ನ ಮಾತ್ರ ನೋಡ್ದೆ ನಾನು, ಆಯ್ತಾ?
ಏನ್ ಮಾಡಿದ್ರು?
ಪೈಸೆ ಪೈಸೆ ಮುಸ್ಲಿಮರ ಹತ್ರ ಕಲೆಕ್ಟ್ ಮಾಡಿ
ಅಲ್ಲಿ ಹಿಂದೆಗಡೆ ಫ್ರೇಮಲ್ಲಿ ಐತೆ.
ಹಾ,
ಕುಮಾರಸ್ವಾಮಿ ಕಾಲದಲ್ಲಿ ಕೊಂಡ್ಕೊಂತೀನಿ ಅಂತ ನೇರವಾಗಿ ಹೇಳಿದೆ ಸರ್.
ಯಾರು?
ಅದನ್ನ ಒಪ್ಕೊಂತೀರಾ?
ಗೊತ್ತಿಲ್ಲ ಅದನ್ನು ಅಂಥದ್ದೆಲ್ಲ ಸರ್.
ಹ್ಮ್ ನಾವೇನಣ್ಣ.
ಈಗ ನಾನು ನನ್ ನನಗೆ ಗೊತ್ತಿರೋ ಪ್ರಕಾರ ಅದನ್ನ ನಾನು ನೋಡಿಲ್ಲ, ಅನೆಸ್ಟಾಗಿ ಹೇಳ್ತೀನಿ, ಅದು ನೋಡಿಲ್ಲ ಅಂತ ನೋಡಿದೆ ನಾನು.
ಅದು ಮುಂದುವರಿದ ಭಾಗ ಸರ್ ಅದು.
ಆದರೆ ಅದೆಲ್ಲ ನೋಡಿ ಸರ್, ಏನಾದರೂ ಸಾರ್ವಜನಿಕ ಬದುಕಲ್ಲಿ ಇರ್ತಕ್ಕಂಥದ್ದು ಎಲ್ಲರೂ ಕೂಡ ಒಂಥರ ಈ ಗ್ಲಾಸ್ ಒಳಗಡೆ ಇರುವಂಥವ್ರು ನಾವಿರ್ಲಿ ಅವ್ರು.
ತಾಜಾ ಸುದ್ದಿಗಳಿಗಾಗಿ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. AIN News Kannada. ವರದಿ ನಮ್ಮದು, ನಿರ್ಧಾರ ನಿಮ್ಮದು.